ಮೈಸೂರು ಮಹಾನಗರ ಪಾಲಿಕೆಯ ವಲಯ ಕಚೇರಿ ಮೂರನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮೈಸೂರಿನಲ್ಲಿಂದು ಉದ್ಘಾಟಿಸಿದರು. ಈ ವೇಳೆ ಜಿಲ್ಲಾ ಉಸ್ತುವಾರಿ ಸಚಿವ ಡಾ ಎಚ್ಸಿ ಮಹಾದೇವಪ್ಪ, ಶಾಸಕರಾದ ಜಿಟಿ ದೇವೇಗೌಡ, ಕೆ ಹರೀಶ್ ಗೌಡ, ವಿಧಾನ ಪರಿಷತ್ ಸದಸ್ಯ ಸಿಎನ್ ಮಂಜೇಗೌಡ, ಪಾಲಿಕೆ ಉಪ ಆಯುಕ್ತ ದಾಸೇಗೌಡ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಶಾರದಾದೇವಿ
ಬಳಿಕ ಜಿಟಿ ದೇವೇಗೌಡ ಮೈಸೂರಿನ ಶಾರದಾದೇವಿ ನಗರ ಸುತ್ತಮುತ್ತಲ ಭಾಗದ ಜನರಿಗೆ ಮನೆ ಬಾಗಿಲಲ್ಲೇ ವಿವಿಧ ಸೇವೆಗಳನ್ನು ಒದಗಿಸುವ ಉದ್ದೇಶದಿಂದ ವಲಯ ಕಚೇರಿಯನ್ನು ಆರಂಭಿಸಲಾಗಿದೆ.
ನಗರ ಪಾಲಿಕೆ ಮೂರನೇ ವಲಯ. ಇಲ್ಲಿ ಈ ಭಾಗದ ಎಲ್ಲ ಜನತೆಗೆ ಹತ್ತಿರದಲ್ಲೇ ಮನೆ ಬಾಗಿಲಲ್ಲೇ ಅವ್ರ ಕಂದಾಯ ಕಟ್ತಕ್ಕಂಥದ್ದಿರ್ಬೋದು, ಖಾತೆ ಮಾಡ್ತಕ್ಕಂಥದ್ದಿರ್ಬೋದು, ದಾಖಲಾತಿಗಳು ಪಡಿತಕ್ಕಂಥದ್ದಿರ್ಬೋದು, ವಿದ್ಯುತ್ ಶಕ್ತಿದಿರ್ಬೋದು, ಕುಡಿಯೋ ನೀರಿಂದಿರ್ಬೋದು, ಎಲ್ಲ ವ್ಯವಸ್ಥೆಗಳನ್ನು ಕೂಡ ಈ ಕಚೇರಿ ಮೂಲಕ ಮಾಡಬೇಕು ಅಂತೇಳಿ ಕಟ್ಟಿಸಿ ಸುಂದರವಾಗಿ ಬಂದಿದೆ, ಚೆನ್ನಾಗಿ ಬಂದಿದೆ.
ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದರು.
ಇಲ್ಲಿ ಜನರಿಗೂ ಕೂಡ ಇಲ್ಲಿ ಅದೇ ರೀತಿ ಕೆಲಸ ಕಾರ್ಯಗಳನ್ನು ಕೂಡ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಇದನ್ನು ಮಾಡಿದ್ದೇವೆ.